ನನಗೆ ಫಸ್ಟ್ ಅವ್ರು ಕೊಟ್ಟಿದ್ದು ಮುದುಡಿದ ತಾವರೆಗೆ 100 ರೂಪಾಯಿ. ಎಷ್ಟು ಖುಷಿಯಾಗ್ಬಿಡ್ತು ಅಂದರೆ ನನಗೆ ಅದನ್ನ ಇಟ್ಕೊಂಡು ಕುಣಿದಾಡ್ಬಿಟ್ಟೆ ನಾನು. ಅಯ್ಯೋ, ನನ್ನ ಕತೆಗೂ ದುಡ್ಡು ಕೊಟ್ಟಿದ್ದಾರೆ ಕಣೆ ನಾವ ಅಂತ ಅಂತ ಇದ್ದೆ. ಎರಡೂ ಸಿನಿಮಾ ಬಂದಾಗ ತುಂಬ ಜನ ಬಂದು ಕೇಳಿದ್ರು, ನಿಮಗೆ ಡಬ್ಬಲ್ ರೆಮ್ಯುನರೇಷನ್ ಕೊಡ್ತೀವಿ, ತ್ರಿಬ್ಬಲ್ ಕೊಡ್ತೀವಿ, ಕೊಡಿ ನಿಮ್ಮ ಪುಸ್ತಕಗಳು ಅಂತ. ನಾನು ಇಲ್ಲ, ನಾನು ಅವ್ರಿಗೆ ಮಾತು ಕೊಟ್ಬಿಟ್ಟಿದ್ದೀನಿ, ನಾನು ಯಾರಿಗೂ ಕೊಡಲ್ಲ ಅಂತ. ಕೊನೆಯ ತನಕ ಅವ್ರಿಗೆ ನಾನು ಕೊಟ್ಟಿದ್ದೆ. ಅವ್ರು ಏನು ಕೊಡ್ತಾರೋ ನಾನು ಇಷ್ಟು ಕೊಡಿ ಅಂತಲೂ ಅವ್ರನ್ನ ಯಾವತ್ತೂ ನಾನು ರೆಮ್ಯುನರೇಷನ್ ಕೇಳಿಲ್ಲ. ಡಾನ್ಸರ್ ಆಗಬೇಕು ಅಂತ ಸೋತದೆ, ಮ್ಯೂಸಿಷಿಯನ್ ಆಗಬೇಕು ಅಂತ ಸೋತದೆ, ಇದು ತಾನಾಗಿ ಒಲಿದು ಬಂದಿದ್ದು, ನನ್ನ ಕೈ ಹಿಡೀತು. ನಾನು ಅದ್ರ ಹಿಂದೆನೂ ಹೋಗಲಿಲ್ಲ.
ನೂರೊಂದು ನೂರೊಂದು ನೆನಪು.
ಆಯಿತು. ಆಮೇಲೆ ಆ ಪುಸ್ತಕದ ಒಂದು ವರ್ಷ ಆಗ್ತಾ ಬಂತು, ಉಭ ಇಲ್ಲ ಶುಭ ಇಲ್ಲ, ಪುಸ್ತಕ ಎಲ್ಲಿ ಹೋಯ್ತು ಅಂತ ಗೊತ್ತಿಲ್ಲ. ಇವರು ಸತ್ತೋಗ್ಬಿಟ್ರು, ಯಾರು ನಮ್ಮ ಪ್ರಿನ್ಸಿಪಾಲು ಸರ್ವೀಸಲ್ಲಿದ್ದಾಗಲೇ ಹೋಗ್ಬಿಟ್ರು ಅವರು.
ಹಾಂ,
ಏನೇ ಮಾಡೋದು ನಾವು, ಅಡ್ರೆಸ್ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಪುಸ್ತಕ ಹೋಯ್ತಲ್ಲೇ ಪುಸ್ತಕ ಹೋಯ್ತಲ್ಲೇ ಅಂತ. ಕೊನೆಗೆ ನೋಡಿದ್ರೆ ಒಂದು ಸಲ ಅವ್ರಿಗೆ ಒಂದು ಅವ್ರದ್ದು ಅಡ್ರೆಸ್ ಸಿಕ್ತು ಎಲ್ಲೋ ಒಂದು ಕಡೆ. ಅವರಿಗೆ ಲೆಟ್ರ್ ಬರೆದೆ MLAಗೆ, ಈ ಥರ ನನ್ನ ಪುಸ್ತಕ ಈ ಥರ ಕೊಟ್ಟಿದ್ದೆ, ಏನಾಯ್ತು ಸರ್, ನೀವು ಪ್ರಿಂಟ್ ಮಾಡಿದ್ರು ಪರವಾಗಿಲ್ಲ, ದಯವಿಟ್ಟು ನನ್ನ ಹತ್ರ ಕಾಪಿನೂ ಇಲ್ಲ, ನಾನು ಬಹಳ ಕಷ್ಟಪಟ್ಟು ಬರೆದಿದ್ದ ಪುಸ್ತಕ ಅದು, ನೀವು ಕೊಡ್ಬೇಕು ನಂಗೆ ಅದನ್ನು ಅಂತ ಕೇಳಿದೆ, ವಾಪಸ್ ಕಳಿಸಿ ಅಂತ. ಆವಾಗ ಅವ್ರು ಇಲ್ಲಮ್ಮ ನಂದು, ಅವರು ಲೆಟ್ರ್ ಬರೆದ್ರು, ಈ ಥರ ನಂದು ಪ್ರಿಂಟಿಂಗ್ ಪ್ರೆಸ್ ಸ್ಟಾಪ್ ಆಗಿಬಿಟ್ಟಿದೆ, ಅದಕ್ಕೆ ನಾನು ನಿಮ್ಮ ಬೆಂಗಳೂರಲ್ಲಿ ಒಬ್ಬರಿಗೆ ಶಂಕರ್ ನಾರಾಯಣ್ ಅಂತಿದ್ದಾರೆ, ಅವ್ರಿಗೆ ಕೊಟ್ಟಿದ್ದೀನಿ, ಅವರು ಇದು ಪದ್ಮನಾಭ ಪ್ರಿಂಟರ್ಸ್ ಅಂತ ಚಿಕ್ಕಪೇಟೆಯಲ್ಲಿದ್ದಾರೆ, ಹೋಗಿ ನೋಡಿ ಅಂತ ಅವರು ಅಡ್ರೆಸ್ ಕೊಟ್ಟರು. ಸರಿ, ನಾನು ನಾವು ಅವಳು ಕರ್ಕೊಂಡು ಅವೆನ್ಯೂ ರೋಡಲ್ಲಿ ಹೋದ್ವಿ. ಅವ್ನ ಸಂದಿಗೊಂದಿಲ್ಲಿ ಹೋಗಿ ನೋಡಿದ್ರೆ ಅವರು, ಸರ್ ನಿಮ್ಮ ಹತ್ರ, ಓ ನೀವೇ ನಮ್ಮ ಚಿತ್ರಲೇಖ, ಬನ್ನಿ ಬನ್ನಿ ಕೂತ್ಕೊಳ್ಳಿ, ಭಾಳ ಸಂತೋಷ ಆಯ್ತು ನೋಡಿ, ಅದೇ ಇವರು ಅವ್ರ ಹೆಸರೇನೋ ಹೇಳಿಬಿಟ್ಟು ಅವರು ಕೊಟ್ಟರು ನೋಡಿ. ನಾನು ಯಾರೋ ಹೊಸಬರು ಬರೆದಿದ್ದಾರೆ ಅಂತ ಮೂಲೆಗೆ ಹಾಕಿದ್ದೆ, ಈಗ ರೀಸೆಂಟಾಗಿ ತೆಗೆದು ನೋಡಿದೆ, ತುಂಬ ಚೆನ್ನಾಗಿದೆ ಅಮ್ಮ, ಏನು ಚೆನ್ನಾಗಿದೆ ಕತೆ ನೋಡಿ, 50 ಪೇಜ್ ಪ್ರಿಂಟ್ ಆಗಿಬಿಟ್ಟಿದೆ ಅಂತ ತೋರಿಸೋದು.
ಸರಿ.
10 ವರ್ಷ ಆಗಿತ್ತು ಕರೆಕ್ಟಾಗಿ. ತುಂಬ ಖುಷಿಯಾಗೋಯ್ತು ನನಗೆ, ಸೊ ತುಂಬ thanks ಅಂತ. ಆಮೇಲೆ ಅವರೇ ತಕ್ಷಣ ಇದಾಗಿ ಹಿಂದೆಯೇ ಚಂದ್ರಿಕಾನು ಅವರೇ ಪ್ರಿಂಟ್ ಮಾಡಿದ್ರು. ಅದಾದಮೇಲೆ ಸಣ್ಣ ಕತೆಗಳ ಸಂಕಲನ ಒಂದು ಮಾಡಿಸಿದ್ರು ನನ್ನ ಕೈಲಿ, ಅಂದರೆ ಬೇರೆ ಬೇರೆ ಕಡೆ ಎಲ್ಲ ಕೊಟ್ಟಿದ್ದು ಪ್ರಿಂಟ್ ಆಗಿತ್ತದು. ಸರಿ, ಅದನ್ನೆಲ್ಲ ಕೊಟ್ಟೆ ಅವರಿಗೆ. ಅದನ್ನ ಒಂದು 3 ಮಾಡಿದ್ರು. ಅದಾಗಿ ಮತ್ತೆ ಅವರು ಏನೋ ಜ್ಯೋತಿಷ್ಯದ ಕಡೆಗೆ ಹೋಗ್ಬಿಟ್ಟು ಅರಳೆಪೇಟೆನಲ್ಲಿ ಇವರು ಪ್ರಭಾಕರ್ ಅಂತ ಅವರು ಪ್ರಕಾಶ್ ಸಾಹಿತ್ಯ ಅಂತ. ನೋಡಮ್ಮ, ಇವರು ಈ ಫೀಲ್ಡಲ್ಲಿ ಯಾರು ನಾನು ಒಳ್ಳೆಯವರು ಅಂತ ನಿಂಗೆ ರೆಕಮೆಂಡ್ ಮಾಡಲ್ಲ, ಅವರು ಕಡಿಮೆ ನಿನಗೆ ಕೊಡ್ತಾರೆ. ನನಗೆ ಫಸ್ಟ್ ಅವ್ರು ಕೊಟ್ಟಿದ್ದು ಮುದ್ರಿದ ತವರೆಗೆ 100 ರೂಪಾಯಿ. ಎಷ್ಟು ಖುಷಿಯಾಗ್ಬಿಡ್ತು ಅಂದರೆ ನನಗೆ ಅದನ್ನ ಇಟ್ಕೊಂಡು ಕುಣಿದಾಡ್ಬಿಟ್ಟೆ ನಾನು. ಅಯ್ಯೋ, ನನ್ನ ಕತೆಗೂ ದುಡ್ಡು ಕೊಟ್ಟಿದ್ದಾರೆ ಕಣೆ ನಾವಾ ಅಂತ ಅಂತ ಇದ್ದೆ. ಆಮೇಲೆ ನನ್ನ ಫ್ರೆಂಡ್ಸ್ಗೆಲ್ಲ, ಅಷ್ಟೊತ್ತು ನನ್ನ ಫ್ರೆಂಡ್ಸ್ಗೆಲ್ಲ ಮದುವೆ ಆಗಿ ಬೇರೆ ಬೇರೆ ಕಡೆ, ನವರತ್ನ ನಾನು ಇಬ್ಬರೇ ಒಂದೇ ಕಡೆ ನಾವು ಇದ್ದಿದ್ದು. ಸರಿ, ನಾವು ಒಂದೇ ಕಡೆ ಕೆಲಸ ಮಾಡ್ತಿದ್ವಿ, ಹೀಗೆ ತುಂಬ ನಮ್ಮದು. ಸರಿ, ಅದಾದಮೇಲೆ ತುಂಬ ಖುಷಿಯಾಗೋಯ್ತು ನಂದು. ಮೇಲೆ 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 ಮೂರು ಪ್ರಿಂಟ್ ಆಯಿತು. ಆಮೇಲೆ ಅವ್ರಿಗೆ ಇಂಟ್ರಡ್ಯೂಸ್ ಮಾಡಿದ್ರು ಕೊನೆ. ಆಮೇಲೆ ನಾನೇನು ಮಾಡಿದೆ, ಇವ್ರ ಮಾತಿಗೆ ಬೆಲೆ ಕೊಟ್ಟು ಕೊನೆ ತನಕ ನಂದು 160 ಪುಸ್ತಕನೂ ಅವರೇ ಪ್ರಿಂಟ್ ಮಾಡಿದ್ದು. ನಾನು ಈ ಎರಡೂ ಸಿನಿಮಾ ಬಂದಾಗ ತುಂಬ ಜನ ಬಂದು ಕೇಳಿದ್ರು, ನಿಮಗೆ ಡಬಲ್ ರೆಮ್ಯುನರೇಷನ್ ಕೊಡ್ತೀವಿ, ತ್ರಿಬಲ್ ಕೊಡ್ತೀವಿ, ಕೊಡಿ ನಿಮ್ಮ ಪುಸ್ತಕಗಳು ಅಂತ. ನಾನು ಇಲ್ಲ, ನಾನು ಅವ್ರಿಗೆ ಮಾತು ಕೊಟ್ಬಿಟ್ಟಿದ್ದೀನಿ, ನಾನು ಯಾರಿಗೂ ಕೊಡಲ್ಲ ಅಂತ. ಕೊನೆ ತನಕ ಅವ್ರಿಗೆ ನಾನು ಕೊಟ್ಟಿದ್ದೆ. ಅವ್ರು ಏನು ಕೊಡ್ತಾರೋ ನಾನು ಇಷ್ಟು ಕೊಡಿ ಅಂತಲೂ ಅವ್ರನ್ನ ಯಾವತ್ತೂ ನಾನು ರೆಮ್ಯುನರೇಷನ್ ಕೇಳಿಲ್ಲ. ಅವ್ರು ಏನು ಕೊಡ್ತಾರೋ ತೃಪ್ತಿ ಪಟ್ಕೊಂಡು, ಯಾಕಂದರೆ ನನಗೆ ಇದು ಒಂದು ಹಾಬಿ, ನನಗೆ ಒಂದು ಒಂದು ಜೀವಾಳ ಇದು ಒಂಥರ. ಯಾಕಂದರೆ ನಾನು ಡಾನ್ಸರ್ ಆಗಬೇಕು ಅಂತ ಸೋತೋದೆ, ಮ್ಯೂಸಿಷಿಯನ್ ಆಗಬೇಕು ಅಂತ ಸೋತೋದೆ. ಇದು ತಾನಾಗಿ ಒಲಿದು ಬಂದಿದ್ದು, ನನ್ನ ಕೈ ಹಿಡೀತು. ನಾನು ಅದ್ರ ಹಿಂದೆನೂ ಹೋಗಲಿಲ್ಲ, ತಾನಾಗಿ ಪ್ರಿಂಟ್ ಆಯಿತು, ತಾನಾಗೆಲ್ಲ ಆಗ್ತಾಯಿದೆ.
ಅದೇ ಮಾಡಿಸ್ಕೋತು ಎಲ್ಲ.
ಎಲ್ಲ ಅದೇ ಮಾಡಿಸ್ಕೋತಾ ಇರಬೇಕಾದ್ರೆ ಇನ್ನೇ ನಾನು ಇದನ್ನು ನೆಗ್ಲೆಕ್ಟ್ ಮಾಡೋದು, ಇದಕ್ಕಾಗಿ ನಾನು ಇದ್ರ ಹಿಂದೆ ಹಣದ ಹಿಂದೆ, ಯಾಕಂದ್ರೆ ನನಗೆ ದೇವರು ಇದು ಭಿಕ್ಷೆ ಕೊಟ್ಟಿದ್ದಾನೆ, ಕೆಲಸ ಮಾಡ್ತಾ ಇದ್ದೇನೆ, ವೃತ್ತಿ ಇದೆ, ಅಲ್ಲಿ ನನ್ನ ಸಂಪಾದನೆ ಇದೆ, ನಮ್ಮ ಮನೆ ನಡೀತಾ ಇದೆ.
ವೃತ್ತಿ ಕೊಟ್ಟಿದ್ದಾರೆ,
ನಾನು ಇದಕ್ಕೆ ಸೇರಿದ ಮೇಲೆ ನೋಡಿ, 250 ರೂಪಾಯಿ ನನ್ನ ಸಂಬಳ, ನನ್ನ ಫಸ್ಟು ಸಂಬಳ. ನಮ್ಮ ಅಕ್ಕನಿಗೆ ಪಾಪ ಫ್ಯಾಕ್ಟ್ರಿ 160, ನನಗೆ 250 ರೂಪಾಯಿ ಸಂಬಳ. ಅವಳು ಗ್ರ್ಯಾಜುಯೇಟ್ ಎಲ್ಲ ಆಗಿ ನಾನು ಡಿಪ್ಲೊಮಾ ಮಾಡಿ 250 ರೂಪಾಯಿ ಸಂಬಳ ನನಗೆ. ಅದರಲ್ಲಿ ಅಮ್ಮನ 100 ರೂಪಾಯಿ ಕಳಿಸ್ಬಿಡ್ತಿದ್ದೆ, ನಮ್ಮ ಅಮ್ಮನಿಗೆ ಭಾಳ ಖುಷಿ. ಆಮೇಲೆ 100 ರೂಪಾಯಿ ನನ್ನ ಹಾಸ್ಟೆಲ್ ಫೀಸು, ನಮ್ಮದು ಸಿನಿಮಾಗೆ ಹೋಗೋದು ಎಲ್ಲನೂ ನಮ್ಮ ಫ್ರೆಂಡ್ಸ್ ಜೊತೆಗಲ್ಲಿ ಎಲ್ಲ ಅದಾಯಿತು.
ಊಟ ತಿಂಡಿ.
ಇನ್ನು 50 ರೂಪಾಯಿ ಬ್ಯಾಂಕು. ನಮ್ಮ ಅಕ್ಕನ ಚಿಕ್ಕಕ್ಕನ ಮದುವೆಗೆ ನಾನು 6,000 ರೂಪಾಯಿ ಕೊಟ್ಟೆ ಆವಾಗ, ಇಲ್ಲ ಸೇರಿಸ್ಬಿಟ್ಟು ದೊಡ್ಡ ಅಮೌಂಟ್ ಆ ಕಾಲದಲ್ಲೆಲ್ಲ ಅದೆಲ್ಲ ಈ ಥರ ಚೆನ್ನಾಗಿ. ಆಮೇಲೆ ನಮ್ಮ ತಂದೆ ಕಣ್ಣು ಆಪ್ರೇಷನ್ ಆಯಿತು. ಆಮೇಲೆ ಅವರಿಗೆ ನನ್ನ ಫಸ್ಟು ಪುಸ್ತಕ ತೊಗೊಂಡವ್ರು, ಅಪ್ಪ ಅಪ್ಪ ನೀನು ಬಿಸಾಕಿದ್ಯಲ್ಲ ಮೋರಿಲಿ ನೋಡು, ಆ ಪುಸ್ತಕ ಪ್ರಿಂಟ್ ಆಗಿದೆ ಅಂತ ತೊಗೊಂಡೋಗಿ ಕೊಟ್ಟೆ. ಅಯ್ಯೋ ಹೌದಾ ಮಗು ಅಂತ ತೆಗೆದ್ಬಿಟ್ಟು ಅವ್ರಿಗೆ ಓದೋಕ್ಕಾಗ್ತಿಲ್ಲ, ಕಣ್ಣು ಪೊರೆ ಬಂದಿತ್ತು. ಸರಿ, ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಒಂದು ಕಣ್ಣು ಆಪ್ರೇಷನ್ ಆಯಿತು. ಆಗಿದ ತಕ್ಷಣ ಅವರು ಸ್ವಲ್ಪ ತೆಗೆದ ತಕ್ಷಣ, ಅಮ್ಮ ನಂಗೆ ಪುಸ್ತಕ ತಂದುಕೊಡು ಅಂದರು. ತಂದುಕೊಟ್ಟೆ. ಇದು ಮಾಡಿಬಿಟ್ಟು ಮುದ್ದಾಡ್ಬಿಟ್ಟು ಆ ಪುಸ್ತಕನ ಹಿಂಗೆ ಇಟ್ಕೊಂಡು, ಅಯ್ಯೋ ನನ್ಗೆ ಕ್ಷಮಿಸಮ್ಮ, ನನ್ಗೆ ಗೊತ್ತಾಗಲಿಲ್ಲ ನೀನು ಈ ಥರ ಎಲ್ಲ ಬರೆದು ಪ್ರಿಂಟೆಲ್ಲ ಆಗುತ್ತೆ ಅಂತ. ಏನೋ ನೀ ಎಕ್ಸಾಮ್ ಟೈಮ್ನಲ್ಲಿ ಏನೋ ಮಾಡ್ತಾ ಇದೀಯಾ, ಕೆಲ್ಸಕ್ಕೆ ಬಾರದ ವಿಷಯ ಅಂದ್ಕೊಂಡ್ಬಿಟ್ಟೆ, ನನಗೆ ಗೊತ್ತಿರಲಿಲ್ಲ ನೀನು ರೈಟರೆಲ್ಲ ಆಗ್ತೀಯ. ಅಪ್ಪ ಇದೆಲ್ಲ ನೀನೇ ಹಾಕಿದ ಭಿಕ್ಷೆ, ನನಗೆ ಕನ್ನಡ ಕಲಿಸಿದ್ ನೀನು, ಪುಸ್ತಕಗಳನ್ನ ಓದೋಕೆ ಕೊಟ್ಟಿದ್ದು ನೀನು, ನಿನ್ನಿಂದಲೇ ನಾನು ಇವತ್ತು ನನ್ನ ಗುರು ನೀನೆಪ್ಪ ಅಂದೆ. ಇಲ್ಲ ಇಲ್ಲ, ಏನಾದರೂ ನಾನು ತಪ್ಪು ಮಾಡಿಬಿಟ್ಟೆ, ನನಗೆ ಕ್ಷಮಿಸಮ್ಮ ಅಂತ ಕೈ ಹಿಡ್ಕೊಂಡ್ರು. ಅವಾಗ ನನಗೆ ಒಂದು ಅನ್ನಿಸ್ತು, ತಪ್ಪು ಯಾರೇ ಮಾಡಿದ್ರು, ದೊಡ್ಡವರು ಚಿಕ್ಕವರು, ಚಿಕ್ಕವ್ರ ಹತ್ರ ಕ್ಷಮೆ ಕೇಳ್ಬೋದು ಅನ್ನೋ ಒಂದು ಪಾಠ ನಾನು ಕಲಿತೆ. ಆವತ್ತಿಂದ ನನಗೇನು ಚಿಕ್ಕವ್ರ ಹತ್ರ ನಾನು ತಪ್ಪು ಮಾಡಿದ್ರು ತಕ್ಷಣ ನಾನು ಹೋಗಿ ಅವ್ರನ್ನ ಸಾರಿ ಕೇಳ್ಕೊಂಡು ಬಿಡ್ತೀನಿ. ಅದು ನಮ್ಮಪ್ಪ ನಂಗೆ ಕಳಿಸಿದ ಪಾಠ ಅಂತಲೇ ತಿಳ್ಕೊತೀನಿ.
ಏನಂದ್ರು ಕತೆ ಓದಿ ಏನ ಪುಸ್ತಕ?
ಓದಿದ್ರು ಕುತ್ಕೊಂಡು ಬಿಡದೆ ಒಂದೇ ಕಣ್ಣಲ್ಲಿ ಓದ್ಬಿಟ್ಟು ಏನು ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದಾರೆ ಕುತ್ಕೊಂಡು.
ಪಾಪ
ಅವ್ರಿಗೆ ಎರಡು ಕಡೆ ಎಮೋಷನ್, ಒಂದು ಕತೆ, ಇನ್ನೊಂದು ನನ್ನ ಮಗಳು ಬರೆದಿರೋದು, ನಾನು ಇದನ್ನ ಎತ್ಕೊಂಡೋಗಿ ಬಿಸಾಕ್ಬಿಟ್ನಲ್ಲ ಅಂತ ಒಂದು ಫೀಲಿಂಗ್ ಅವ್ರಿಗೆ.
ಮಗಳು ಬರ್ದಿದ್ದಾಳೆ,
ಬಟ್ ಎರಡನೇ ಕತೆ ಬಂತು, ಬಟ್ ಅವ್ರು ಓದೋಕ್ಕಾಗಿಲ್ಲ, ಅಷ್ಟೊತ್ತಿಗೆ ಅವರು
ಕಾಲ್ ಬಾಗ್ಬಿಟ್ರು.
ಹೋಗ್ಬಿಟ್ರು.
ಸೊ ಎರಡು
ಆಮೇಲೆ ಅಲ್ಲಿಂದ ನಮ್ಮ ಅಕ್ಕನ ಮದುವೆ ಸೆಟ್ಲಾಯಿತು, ಚಿಕ್ಕಕ್ಕಂದು. ಆವಾಗ ಫ್ಯಾಕ್ಟ್ರಿಲಿರೋರೇ ನಮ್ಮವರೇ, ಅವರು ಅವ್ರ ಮನೆಯವರೇ ಬಂದು ಕೇಳಿ ಮಾಡ್ಕೋತೀವಿ ಅಂದರು. ಸರಿ ಅಂತ ಅವ್ರ ಮದುವೆ ಫಿಕ್ಸ್ ಆದಾಗ ನಾವು ಕ್ವಾರ್ಟರ್ಸ್ ಬಿಡಬೇಕಾಯ್ತು. ಆವಾಗ ನಾನು ಅಲ್ಲಿಂದ ಹುಬ್ಳಿಯಿಂದ ಬಂದು ಮೊದಲ ಕೆಲಸವಾಗಿ ನಮ್ಮ ಮನೆ ಬಿಡಿಸ್ಕೊಂಡು ಎಲ್ಲ ಮಾಡಿ ನಮ್ಮಮ್ಮ ನಾವೆಲ್ಲ ಶಿಫ್ಟ್ ಆಗಿಬಿಟ್ವಿ. ನಮ್ಮ ತಂದೆ ಆವಾಗ ಇನ್ನೂ ಇದ್ದರು. ಸರಿ, ಇಲ್ಲಿ ಶಿಫ್ಟ್ ಆಗಿಬಿಟ್ಟು ಅಕ್ಕನ ಮದುವೆ ಮುಗಿಸಿದ್ವಿ. ಅಕ್ಕನ ಮದುವೆ ಮುಗಿಸಿದ್ಮೇಲೆ ನಾನೇನು ಅದೇ ವರ್ಷ ಕಾಲೇಜಿಗೆ ಸೇರ್ಕೊಂಡ್ಬಿಟ್ಟೆ. ಯಾಕಂದರೆ ನನಗೆ ಒಂದು ಗ್ರ್ಯಾಜುಯೇಟ್ ಆಗಬೇಕು ಅಂತ ಆಸೆ ಇತ್ತು.
ಹ್ಮ್ ಹ್ಮ್
ಅದಕ್ಕೆ ನನಗೇನಂದರೆ ತ್ರಿವೇಣಿ ಥರ ಕಾದಂಬರಿ ಬರಬೇಕು ಅನ್ನೋ ಒಂದು ಆಸೆ ಇತ್ತು. ಯಾಕಂದರೆ ಎಲ್ಲ ಕಾದಂಬರಿಗಾರ್ತಿಗೂ ಈ ನಮ್ಮ ಕರ್ನಾಟಕದಲ್ಲಿ ಅವ್ರು ಅಂದರೆ ಅವ್ರ ಹಿರಿಯರನ್ನ ಬಿಟ್ಬಿಡಿ, ಅವ್ರಿಗೆ ಆಮೇಲೆ ಬಂದವ್ರು
ಈ ನಿಮ್ಮ ಟ್ರೆಂಡಲ್ಲಿರೋರು
ಎಲ್ಲರಿಗೂ ತ್ರಿವೇಣಿ ಒಂದು ಬೆಸ್ಟ್ ರೋಲ್ ಮಾಡಲ್.
ಒಂದು ರೋಲ್ ಮಾಡ್ಲು.
ಅದು ಮಾತ್ರ ನೀನು ಯಾರನ್ನೇ ಕೇಳಿ, ನೀವೆಷ್ಟು ಜನನೂ ಭೇಟಿ ಆದ್ರಲ್ಲ, ಯಾರನ್ನೇ ಕೇಳಿ ಫಸ್ಟ್ ಅವ್ರು ಹೇಳೋದೇ ತ್ರಿವೇಣಿ ಹೆಸರು.
ಹೌದು ಹೌದು,
ಅವ್ರು ಬರ್ದಿದ್ದು ಕಮ್ಮಿ, ಬದುಕಿದ್ದು ಕಮ್ಮಿ, ಆದರೆ ಮಾಡಿದ ಕೆಲಸ ಬಹಳ ಅದ್ಭುತ ಅಲ್ವಾ? ಅದಕ್ಕೆ ಸರಿ, ಅದಕ್ಕೆ ನಾನೇನು ಮಾಡಿದೆ, ವಿಶ್ವೇಶ್ವರಂ ಕಾಲೇಜಲ್ಲಿ ಸೈಕಾಲಜಿ ಇತ್ತು, ಈವ್ನಿಂಗ್ ಕಾಲೇಜ್, ಅಲ್ಲಿ ಸೇರಿಕೊಂಡೆ. ಇದು ಅಲ್ಲಿ ಸೇರಿಕೊಂಡ್ರೆ ಏನಾಯಿತು, ಅದೇ ವರ್ಷ ಅವ್ರು ತೆಗೆದಾಕಿದ್ದಾರೆ. ನನ್ನ ಫೀಸೆಲ್ಲ ಕಟ್ಟಾಯಿತು, ಸೇರಿಕೊಂಡಾಯಿತು, ನೋಡಿದ್ರೆ ತೆಗೆದು ಹಾಕ್ಬಿಟ್ರು. ಇದು ಈವ್ನಿಂಗ್ ಬ್ಯಾಚ್ಗೆ ಸೈಕಾಲಜಿ ಆಗೋದಿಲ್ಲ, ಯಾಕಂದರೆ ಪ್ರಾಕ್ಟಿಕಲ್ಸ್ ಕಷ್ಟ ಆಗುತ್ತೆ ಅಂತ ತೆಗೆದುಬಿಟ್ರು.
ಈವ್ನಿಂಗ್ ಬ್ಯಾಚು. ಹಾಂ,
ಸರಿ ಅಂತ ಲಾಜಿಕ್ ತೊಗೊಂಡು ಇನ್ನೇನು ಫೀಸು ಕಟ್ಟಾಯಿತು. ಮತ್ತು ಇಲ್ಲಾಂದರೆ ನನಗೆ ರೇಣುಕಾಚಾರ್ಯ ಹತ್ತಿರ ಇತ್ತು, 2 ಬಸ್ಸು ದಿನ ಹತ್ತಿ ಕಾಲೇಜಿಂದ ನಾನು ನಮ್ಮ ನವರತ್ನ ಮನೆಗೆ ಹೋಗ್ತಿದ್ದೆ. ಅಲ್ಲಿ ಮುಖ ತೊಳ್ಕೊಂಡು ಫ್ರೆಶ್ ಅಪ್ ಆಗಿ ಕಾಲೇಜಿಗೆ ನಡ್ಕೊಂಡು ಹೋಗಿ, ಸಾಯಂಕಾಲ 5 ಗಂಟೆಗೆ ಮುಗಿಯೋದು.
ಕೆಲಸ ಮುಗಿಸಿ.
ಅಲ್ಲಿಂದ ಅವೆನ್ಯೂ ಮೇಲೆ ರೋಡಲ್ಲಿ ನಡ್ಕೊಂಡು ಅವ್ರ ಮನೆಗೆ ಹೋಗ್ತಿದ್ವಿ. ಹೋಗ್ಬಿಟ್ಟು ಅಲ್ಲಿ ಮುಖ ತೊಳ್ಕೊಂಡು ಅಲ್ಲಿಂದ ಕಾಲೇಜ್ಗೆ ಹೋಗಿ, ನಂದೇ ಲಾಸ್ಟ್ ಬ್ಯಾಚು, 1 year PUC. So 4 ವರ್ಷ ಒಂದಿನ ತಪ್ಪಿಸ್ದೆ ಕಾಲೇಜ್ ಓದಿ BA ಮುಗಿಸ್ಕೊಂಡೆ.
ಓ ಸೂಪರ್.
ಹಾಗೆ ಅಷ್ಟೊತ್ತಿಗಾಗಲೇ ನಂದು ಇತ್ತಲಾಗೆ ಬರೆಯೋದು ಬಿಡಲಿಲ್ಲ. ಎಲ್ಲ ಮಾಡಿ ರಾತ್ರಿ ಮನೆಗೆ ಬಂದಿದ್ದೆ. ಅವತ್ತಿನ ಪಾಠ ಅವತ್ತು ಓದಲಿಲ್ಲ ಅಂದರೆ ಆಗ ಸೇರಿಸ್ಕೊಂಡ್ರೆ ಆಗಲ್ವಲ್ಲ, ಅದನ್ನು ಮುಗಿಸಿ ಆಮೇಲೆ ಒಂದು 10 ಪುಟ ಕಾದಂಬರಿ ಬರೆದು ಆಮೇಲೆ ಮಲಗ್ತಾಯಿದ್ದೆ.
ಒಂದು ರೋಟೀನ್ ಆಗ್ಬಿಟ್ಟಿತ್ತು.
ಅದು ರೊಟೀನ್ ಮಾಡ್ಕೊಂಡ್ಬಿಟ್ಟಿದ್ದೆ, ಯಾಕೆ ಬರೀಲೇಬೇಕು ಅಂತ ಹೇಳಿಬಿಟ್ಟು. ಸರಿ, ಹಾಗಾಯಿತು. ಆಮೇಲೆ ನಮ್ಮ ತಂದೆನೂ ಹೋಗಿಬಿಟ್ರು. ಆಮೇಲೆ ಸರಿ ನಮ್ಮ ಅಕ್ಕನೂ ಮನೆಗೆ ಬಂದುಬಿಟ್ರು. ಆಮೇಲೆ ಇನ್ನು ಅವರು ಫಿಟ್ಸ್ ಬರ್ತಾಯಿತ್ತು.
ಅಕ್ಕದೇ ಪಾಪ ಆರೋಗ್ಯ,
ನಮ್ಮ ತಾಯಿಗೂ ಇಲ್ಲ, ಅವ್ರಿಗೆ ಮಕ್ಕಳಿಲ್ಲ.
ಅವ್ರಿಗೆ ಮಕ್ಕಳೇನಿರಲಿಲ್ಲ.
ಸರಿ, ಈ ಅಕ್ಕನಿಗೂ ಮದುವೆ ಆಗಿ ಅವು ಎಲ್ಲರದು ಅವ್ರವ್ರ ಸಂಸಾರ. ನಮ್ಮ ಅಣ್ಣಂದು ಅಷ್ಟೇ. ನಮ್ಮ ಅತ್ತಿಗೆ ಅವ್ರದ್ದು, ಈ ನಮ್ಮ ಅತ್ತಿಗೆ ಅಕ್ಕನ ಮಗನೇ ನಮ್ಮ ಅಳಿಯ, ದೊಡ್ಡ ಅಳಿಯ.
ಓ, ದೊಡ್ಡಳ್ಳಿ ಅವರು, ಓಕೆ.
ಅವರು ಅದಕ್ಕೆ ಸರಿ ಪಾಪ ಅವ್ರಿಗೂ ಇಬ್ಬರು ಹೆಣ್ಮಕ್ಳು. ಅವ್ರ ತಂದೆ ತಾಯಿ ವಯಸ್ಸಾದವ್ರು ನೋಡ್ಕೊಳ್ಳೋರು ಯಾರೂ ಇರಲಿಲ್ಲ. ಪಾಪ ನಮ್ಮ ಅಣ್ಣ ಅವ್ರಿಗೂ ಹೆಲ್ಪ್ ಮಾಡಬೇಕು, ನಮಗೂ ಒಂದು ಸ್ವಲ್ಪ ಏನಾರು ಕೊಡಬೇಕು. ನಾನು ಹೇಳ್ತಿದ್ದೆ, ನೀನು ಅವ್ರು ನೋಡ್ಕೋಬೇಕಾ, ನಾನು ನಮ್ಮ ಮನೆ ನೋಡ್ಕೋತೀನಿ, ಸುಮ್ಮನೆ ಆಗೋದಿಲ್ಲ ಅಂತ. ಹಾಗೂ ಅವ್ನ ಕೈಲಾದಾಗ ನಮ್ಮ ಅಮ್ಮನಿಗೆ ಏನಾರು ಮಾಡ್ತಾಯಿದ್ದ. ಸರಿ ಏನೋ ಅಂತ, ಬಟ್ ಅವನದೆಲ್ಲಿ ಹೋಲ್ ಸರ್ವೀಸ್ ಅಲ್ಲೇ ಆಗೋಯ್ತು ಪಾಪ. ನಮ್ಮ ತಾಯಿ ಸತ್ತಿದ್ದಕ್ಕೂ ಬರೋಕ್ಕಾಗಲಿಲ್ಲ, ತಂದೆ ಸತ್ತಿದ್ದಕ್ಕೂ ಬರೋಕ್ಕಾಗಲಿಲ್ಲ ಅವನಿಗೆ. ನಮ್ಮಮ್ಮ ಅದೇ ಅಂತಾಯಿದ್ರು, ಒಬ್ಬ ಮಗನ ಹಡ್ದು ಏನು ಪ್ರಯೋಜನ, ಕೊನೆಗೆ ನನಗೆ ಕೊಳ್ಳಿ ಹಾಕಕ್ಕೆ ಬರಲಿಲ್ಲ ಅಂತ ಹೇಳಿಬಿಟ್ಟು ತುಂಬ ಬೇಜಾರು ಮಾಡ್ಕೊಳ್ಳೋರು. ಇಷ್ಟರ ಮೇಲೆ ಮನೇಲಿ ಬೇರೆ ನನಗೆ ನಮ್ಮ ಅಕ್ಕಂದೆಲ್ಲ ಅದೇ ಈ ಕಲ್ಕಿ ಇದೆಲ್ಲ ಓದೋರಲ್ಲ ಜೋರಾಗಿ, ಅದರಲ್ಲಿ ನಾನು ಕಥೆಯೆಲ್ಲ ಕೇಳಿಸ್ಕೊತಾ ಇದ್ದೆ. ಅದೆಲ್ಲ ನನ್ನ ಮೇಲೆ ಪರಿಣಾಮ ಬೀರ್ತಾನೇ ಇತ್ತು ಚಿಕ್ಕಂದಿನಿಂದ. ಹಾಗಾಗ್ಬಿಟ್ಟು ನನಗೆ ತಮಿಳು ಚೆನ್ನಾಗಿ ಕಲ್ತ್ನು. ಆಮೇಲೆ ಶಿವಶಂಕರಿ ಅವ್ರದ್ದು 3 ಕಾದಂಬರಿ ನಾನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿದೆ, ಅನುವಾದ ಮಾಡಿದೆ.
ಅನುವಾದ ಮಾಡಿದರು.
ಇಲ್ಲಿದೆ ಒಂದರಲ್ಲಿ ಅದು 47 ದಿನಗಳು.
ಹಾಂ,
ಅದು ಹೆಂಗೆ ಅಂದರೆ ಸಿನಿಮಾ ನೋಡಿ, ಇದು ಚಿರಂಜೀವಿ ಮತ್ತು ಯಾರು ಜಯಪ್ರದ ಮಾಡಿದರು, 47 ನಾಟ್ಗಳು ಅಂತ ಹೇಳಿಬಿಟ್ಟು.
47 ನಾಟಕಗಳು, ಓಕೆ.
ಅದು ಒಳ್ಳೆ ಫಿಲಮು, ತುಂಬ ಚೆನ್ನಾಗಿದ್ದು. ಅದು ಒಂದು ನಡೆದ ಕಥೆನೇ ಆಗಿತ್ತು. ಸರಿ, ಅಲ್ಲಿಂದ ಅದನ್ನು ನಾನು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಆವಾಗ ಹೋಗ್ಬಿಟ್ಟು
ವೆಡ್ಡಿಂಗ್ ಆ್ಯನಿವರ್ಸರಿ ಮುಂಚೆ ವೆಡ್ಡಿಂಗ್ ಯಾವಾಗ ಆಯ್ತು ಅದನ್ನು ಹೇಳಿ.
<laughs> ತುಂಬ ಲೇಟಾಗಿ ಬಂದರು ಅವರು.
ಸಾರ್ ಬಂದಿದ್ದು ಯಾವಾಗ ನಿಮ್ಮ ಜೀವನಕ್ಕೆ? ಹ್ಞೂ,
ಅವರು ಬಂದಿದ್ದು ಅದೇ ನಾನು ಈವ್ನಿಂಗ್ ಕಾಲೇಜ್ ಸೇಗಿದ್ನಲ್ಲ, ಅವರು ಅಲ್ಲಿ ಇದಾಗಿ ಬಂದಿದ್ದರು. ಅಂದರೆ ಅವರು ಜಾಯಿನ್ ಆಗಿದ್ರು. ಅವರು ಡಿಪ್ಲೊಮಾ ಮಾಡಿಕೊಂಡು ಫ್ಯಾಕ್ಟ್ರಿಲಿ ಕೆಲಸದಲ್ಲಿದ್ರ. ಸರಿ, ಹಾಗಾಗ್ಬಿಟ್ಟು ಅಂದರೆ ಅವ್ರೇನು ಮಾಡಿದ್ರು, ಮೊದಲು ಯಾವುದೋ ರೇಡಿಯೋ ಇಂಜಿನಿಯರಿಂಗ್ 2 ವರ್ಷ ಮಾಡಿ ಆಮೇಲೆ ಅದನ್ನು ರೆಕಗ್ನೈಸ್ ಮಾಡಲಿಲ್ಲ ಇಲ್ಲಿ ಅಂತ ಹೇಳಿಬಿಟ್ಟು SJP evening ಕಾಲೇಜಲ್ಲಿ 3 years electronics diploma ಮಾಡಿಕೊಂಡು ಆಮೇಲೆ ಇಂಜಿನಿಯರಿಂಗ್ ಮಾಡಬೇಕು ಅಂತಿದ್ರು. ಅಷ್ಟೊತ್ತಿಗೆ BAಗೆ ಅಲ್ಲಿ ಬಂದರು, BA ಮಾಡಿಕೊಂಡ್ರು ನನ್ನ ಜೊತೆಗೆ. ಆವಾಗ ಹಿಂದಿ ಕ್ಲಾಸಲ್ಲಿ 3 ಜನ ಇದ್ವಿ, ನಾನು, ಅವರು, ಇನ್ನೊಬ್ಬರು ಮುರಳಿನೋ ಏನೋ ಅವನ ಹೆಸರು. ನಾವು ಅಲ್ಲೇ ಹಿಂದಿ ಕ್ಲಾಸ್ಗೆ ಸೆಕೆಂಡ್ ಲ್ಯಾಂಗ್ವೇಜ್ ಹಿಂದಿಗೆ, ಅವ್ರಿಗೆ ಪಾಪ ಹಿಂದಿ ಬರ್ತಿಲ್ಲ, ನಾನೇ ಒಂಚೂರೆಲ್ಲ ಹೇಳ್ಕೊಡ್ತಾ ಇದ್ದೆ. ಸರಿ, ಅವರು ಮಾಸ್ಟ್ರು ಹೇಳ್ಕೊಡ್ತಾಯಿದ್ರು. ಸರಿ, ಅವಾಗ ನನ್ನನ್ನು ನಮ್ಮ ಮನೆ ತುಂಬ ಲೋನ್ಲಿ ಪ್ಲೇಸಲ್ಲಿತ್ತು ಅವಾಗ. ಯಾಕೆ ಆವಾಗ ವಿದ್ಯಾವರ್ಧಕ ಮತ್ತು ಆ ಗಣಪತಿ ದೇವಸ್ಥಾನ ಎಲ್ಲ ಬರೀ ನೀರು ಬಂಡೆ ಅಲ್ಲಿ.
ರಾಜಾಜಿನಗರ.
ಅಲ್ಲಿಂದ ಅದನ್ನು ಫಸ್ಟ್ ಬ್ಲಾಕಲ್ಲಿ ಬಸ್ ನಿಲ್ಲೋದು, ಅಲ್ಲಿಂದ ದಾಟ್ಕೊಂಡು ನಮ್ಮದು ಇಲ್ಲಿ ಸೆಕೆಂಡ್ ಸ್ಟೇಜ್ ತನಕ ಬರಬೇಕಾಗಿತ್ತು ನಾನು. ಆವಾಗ ಅವ್ರೇನು ಮಾಡೋರು, ಅವರು ನನ್ನ ಜೊತೆಗೆ ಬಂದು ನಾನು ಇಲ್ಲಿ ಬಿಟ್ಬಿಟ್ಟು ಮನೆ ಹತ್ರ ಹೋಗೋರು. ಪಾಪ ನನಗೆ ಡೈಲಿ ಕಂಪ್ನಿ ಕೊಡೋರು ಅವರು.
ನಮ್ಮ ಸಾರ್ ಹೆಸರಮ್ಮ? ಸಾರ್
ಅವ್ರ ಮನೆ ಹೆಸರು ನಾರಾಯಣ್ ಅಂಥೇಳಿ, ಅವರು ಶಶೀಂದ್ರನ್ ಅಂತ ಅವ್ರ ಹೆಸರು. ಸರಿ, ಅವರು ಪಾಪ ಒಂದು ಸಲ PUCನಲ್ಲಿ ಆದಮೇಲೆ ನಾನು BA ಇದ್ದಾಗ ಒಂದು ಸಲ ಕೇಳಿದ್ರು ನನ್ನ, ಈ ಥರ ನನಗಿಷ್ಟ ಆಗುತ್ತೆ, ನೀನು ನನ್ನ ಮದುವೆ ಮಾಡ್ಕೋತಿ. ಯಾಕಂದರೆ ನಮ್ಮ ಮನೆಯೆಲ್ಲ ನೋಡಿದರು ನಾನು ಎಷ್ಟೊಂದು ಸೇವೆ ಮಾಡ್ತೀನಿ, ನಮ್ಮ ತಂದೆ ತಾಯಿ ಇದೆಲ್ಲ ಇಷ್ಟೊಂದು ಜವಾಬ್ದಾರಿ ಆಗಿದ್ದೀನಿ ಅಂತ ಅವ್ರಿಗೆ ಭಾಳ ಇಷ್ಟ ಆಗಿತ್ತು. ಅವ್ರಿಗೆ ತಂದೆ ತಾಯಿ ಇರಲಿಲ್ಲ, ಬಟ್ ಒಡ ಹುಟ್ಟಿದವರೆಲ್ಲ ಇದ್ದರು. ಆದರೆ ಊರಲ್ಲಿ ತಮಿಳ್ನಾಡು ಹಳ್ಳಿನಲ್ಲಿದ್ದರು ಅವರೆಲ್ಲ. ಇವರಾಗ ಹೋಗ್ಬೇಕು ಹೊರತು ಅವ್ರು ಯಾರು ಇಲ್ಲಿ ಈಗಲೂ ಬರೋದಿಲ್ಲ ಅವರೆಲ್ಲ, ಬಟ್ ಟಚ್ಚಲ್ಲಿರ್ತಾರೆ ಒಂಥರ. ಆಮೇಲೆ ಸರಿ ಹಾಗಾಗಿ ಕೇಳಿದ್ರು. ನಾನು ಇದ್ಕೊಂಡು ಇಲ್ಲ, ನನಗೆ ಮದುವೆ ಮಾಡ್ಕೊಳ್ಳೋ ಯೋಚನೆಯೇ ಇಲ್ಲ, ಯಾಕಂದರೆ ನಮ್ಮ ಅಕ್ಕ, ನಮ್ಮ ಸೋದರತ್ತೆ, ಸೋದರ ಮಾವ, ನಮ್ಮ ತಂದೆ ಹೋಗಿಬಿಟ್ರು ಅಷ್ಟೊತ್ತಿಗೆ. ಅದೇ ಆವಾಗ ಹೋಗಿರಲಿಲ್ಲ ಕರೆಕ್ಟ್, ಆಮೇಲೆ ಹೋದರು ಅವರು.
ನಿಮ್ಮ ಮದುವೆ ಟೈಮಲ್ಲಿ ಅಪ್ಪ ಇದ್ರಾ?
ಇಲ್ಲ, ನಮ್ಮ ತಂದೆಗೆ ಇವರು ಇಷ್ಟ ಆಗಿದ್ದರು, ಆ ಹುಡುಗ ನೋಡಿದ್ರು ಆವಾಗ ಒಂದು ವರ್ಷನೇನೋ ನೋಡಿದ್ರು ಅಷ್ಟೇ.
ನೋಡಿದರು?
ಆವಾಗ ಹೇಳಿದ್ರು, ಒಳ್ಳೆ ಹುಡುಗ, ಯಾಕೆ ನೀನು ಮದುವೆ ಮಾಡ್ಕೋಬಾರ್ದು ಅಂತ. ಅದಕ್ಕೆ ಇಲ್ಲಪ್ಪ, ನನಗೆ ಈಗ ಸದ್ಯ ಮದುವೆ ಮಾಡ್ಕೊಳ್ಳೋ ಯೋಚನೆ, ಯಾಕಂದ್ರೆ ನಾನು ಡಿಸೈಡ್ ಮಾಡ್ಕೊಂಡ್ಬಿಟ್ಟೆ ನನ್ನ ಜೀವನ ಇಷ್ಟೇ. ಯಾಕಂದರೆ ಮನೇಲಿ ಇಷ್ಟು ಕಷ್ಟ ಇರಬೇಕಾದ್ರೆ ಯಾರೂ ನೋಡ್ಕೊ, ನಮ್ಮಮ್ಮ ಮತ್ತು ನಮ್ಮ ಅಕ್ಕ ಮತ್ತು ನಮ್ಮ ಸೋದರತ್ತೆ ಸೋದರ ಮಾವ, ಇಷ್ಟು ಜನ ಜೊತೆಗೆ ನಾನು ಇವ್ರನ್ನೆಲ್ಲ ಅವ್ರು ಯಾರಿಗೂ ಸಂಪಾದನೆ ಇಲ್ಲ, ಏನು ಮಾಡಬೇಕು?
ನಿಮ್ಮ ಮೇಲೆ ಡಿಪೆಂಡ್ ಆಗಿದಾರಲ್ಲ
ನನ್ನ ಮೇಲೆ ಫಿಸಿಕಲಿ, ಮೆಂಟಲಿ, ಎಮೋಷ್ನಲಿ ಎಲ್ಲ ನನ್ನ ಮೇಲೆ ಡಿಪೆಂಡ್.
ಎಮೋಷ್ನಲಿ.
ಆರ್ಥಿಕವಾಗೂ ನಾನೇ ಅವರಿಗೆ ಬೆಂಬಲ. ಅದಕ್ಕೆ ನಾನು ಹೇಳಿಬಿಟ್ಟೆ, ನನ್ನ ಪರಿಸ್ಥಿತಿ ನಿಂಗೆ ಚೆನ್ನಾಗಿ ಗೊತ್ತಿದೆ ಶಶಿ, ನಾನು ಮಾಡ್ಕೊಳ್ಳೋಕ್ಕಾಗಲ್ಲಪ್ಪ, ದಯವಿಟ್ಟು ತಪ್ಪು ತಿಳ್ಕೊಬೇಡ, you are my friend, that's all, ನನಗೆ ಯಾವ ಭಾವನೆಯೂ ನನಗಿಲ್ಲ ಅಂದ್ಬಿಟ್ಟೆ. ಸರಿ, ಇದೆಲ್ಲ ಆಗೋಯ್ತು. 77 ಇಲ್ಲಿ ಬಂದೆ. ಬಂದು ಇಲ್ಲಿ ಜಾಯಿನ್ ಆಗಿ 3 ತಿಂಗಳಿಗೆಲ್ಲ ನಾನೇ ಇವ್ರನ್ನೇ ಕರೆದ್ಬಿಟ್ಟು ಹೇಳಿದೆ, ನನಗೆ ರೆಡಿಯಾಗಿದ್ದೀನಪ್ಪ, ನೀನು ಓಕೆ ಅಂದರೆ ಮಾಡ್ಕೊಳ್ಳೋಣ ಅಂತ. ಒಂದು ಸಿಂಪಲಾಗಿ ಮ್ಯಾರೇಜ್ ಮಾಡ್ಕೊಂಡ್ವಿ. ನಮ್ದು ಒಂಥರ ಏನಂದರೆ ಒಂದು contract marriage, it is neither arrange marriage nor love marriage.